ಇತ್ತ ಪ್ರತಾಪ್ಗೆ ಕ್ಯಾಕರ್ಸ್ ಹೋಗಿದ್ದಾರೆ ಅವರ ತಂದೆ ತಾಯಿ ಅಂತಲೇ ಹೇಳ್ಬೋದು. ಹಾಗಾದರೆ ಯಾಕಾಗಿ ಹೀಗೆ ಮಾಡಿದ್ರು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈತವರ ತಂದೆ ತಾಯಿ ಒಳಗಡೆ ಬರ್ತಾರೆ. ಒಳಗಡೆ ಬಂದು ಬಿಗ್ ಬಾಸ್ಗೆ ಕೈ ಮುಗಿದು ಕೂಡ ಕೇಳ್ಕೊಳ್ತಾರೆ. ನನ್ನ ಮಗನಿಗೆ ಒಳ್ಳೆಯ ಹೆಸರು ತಂದು ಕೊಟ್ಟಿದ್ದೆ ವೇದಿಕೆ ಅಂತಲೂ ಕೂಡ ಬೇಡ್ಕೊಳ್ತಾರೆ. ಹಾಗೆಯೇ ಪ್ರತಾಪ್ಗೆ ಕೂಡ ಕರೆದು ಒಳಗಡೆ ಹೋಗಿ ಸಾಕಷ್ಟು ಬುದ್ಧಿಮಾತುಗಳನ್ನು ಹೇಳ್ತಾರೆ. ಎಷ್ಟು ದಿನ ಆಗಿದ್ದು ಆಗೋಗಿದೆ, ತಪ್ಪುಗಳು ಸಾಕಷ್ಟು ಮಾಡಿದ್ಯಾ, ಅವನ್ನೆಲ್ಲ ತಿದ್ಕೊಂಡಿದ್ಯಾ, ಈಗ ಒಳಗಡೆ ಬಂದ ಮೇಲೆ ನೀನು ಸಾಕಷ್ಟು ನಿನ್ನೇನೇ ನೀನು ಬದಲಾವಣೆ ಮಾಡ್ಕೊಂಡಿದ್ಯಾ, ಅದು ನೀನು ಹೊರಗಡೆ ಬಂದರೆ ನಿನಗೆ ಗೊತ್ತಾಗುತ್ತೆ. ಇನ್ನೆಲ್ಲದಕ್ಕಿಂತ ಹೆಚ್ಚಾಗಿ ಸಾಕು ಈ ಬೆಂಗಳೂರವ್ರ ಸವಾಸ, ಈ ಬೆಂಗಳೂರು ಡ್ರೋನ್ ಮಾಡ್ತೀನಿ ಅದು ಎಲ್ಲ ಸಾಕು, ನಾನು ಸಾಕಷ್ಟು ಜಮೀನು ಮಾಡಿದ್ದೀನಿ, ಅದನ್ನು ನೋಡ್ಕೊಂಡು ಹೊಲ ಗದ್ದೆ ಮಾಡ್ಕೊಂಡು ಇರೋದನ್ನು ಕಲಿ ಅಂತ ಹೇಳಿ ಸದ್ಯ ಅವರ ತಂದೆ ತಾಯಿ ಇಬ್ಬರು ಕೂಡ ಹೇಳಿದ್ದಾರೆ. ಹಾಗಂತ ಮಾತು ಕೊಡು ಅಂತ ಕೂಡ ಕೇಳಿದ್ದಾರೆ. ಆಯಿತು, ಅಲ್ಲೇ ಇರ್ತೀನಿ ನಾ ಊರಲ್ಲಿ ಅಂತ ಕೂಡ ಪ್ರತಾಪ್ ಈ ಮೂಲಕ ಹೇಳಿದ್ದಾನೆ. ಅಷ್ಟೇ ಅಲ್ಲ, ನೀನು ಬಿಗ್ ಬಾಸ್ ಟ್ರೋಫಿ ಗೆದ್ದು ಬರಲೇಬೇಕು, ಗೆದ್ದು ಬರ್ತೀಯ ಅನ್ನೋ ನಂಬಿಕೆಯೂ ಸಹ ನಮಗೆ ಇದೆ. ಯಾಕೆಂದರೆ ನೀನು ಗೆದ್ದು ಬಂದರೆ ಇನ್ನು ಊರಲ್ಲಿ ಸಾಕಷ್ಟು ಗೌರವ ಎಲ್ಲ ಸಿಗುತ್ತೆ. ಯಾವ ಊರಿನವರು ನಿನ್ನ ಬೇಡ ಅಂತ ಹೇಳಿ ಹೊರಗೆ ತಳ್ಳಿದ್ರು ಅದೇ ಊರಿನವ್ರ ಜನ ನಿಮಗೆ ಒಳಗೆ ಬಿಡ್ಕೊಳ್ತಾರೆ ಅಂತಲೂ ಕೂಡ ಪ್ರತಾಪ್ಗೆ ಹೇಳ್ತಾರೆ. ಖಂಡಿತ ನಾನು ಗೆದ್ದು ಬರ್ತೀನಿ ಅಂತಲೂ ಸಹ ಪ್ರತಾಪ್ ಈ ಮೂಲಕ ಭರವಸೆಯನ್ನು ಕೂಡ ಕೊಟ್ಟಿದ್ದಾನೆ. ನಿಮ್ಮ ಪ್ರಕಾರ ಪ್ರತಾಪ್ ವಿನ್ನರ್ ಆಗ್ತಾನ?